Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ನಮ್ಮ ಪ್ರಾರ್ಥನಾ ಒಂದು ಕೂಟಗಳಿಗೆ ಅಂದರೆ ಆನ್ಲೈನ್ ಮೀಟಿಂಗ್ಗಳಿಗೆ ಸೇರಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇದೇ ಶುಕ್ರವಾರದಂದು ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಪ್ರಾರ್ಥನೆ ಇರುತ್ತದೆ. ನೀವು ಭಾಗವಹಿಸಬಹುದಾಗಿದೆ, ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದಾಗಿದೆ. ಅದೇ ರೀತಿಯಾಗಿ ಇವತ್ತಿನ ನಮ್ಮ ಸಂದೇಶ ಭಾಗ, ಚಿಕ್ಕ ಸಂದೇಶ ಯಾವುದಾಗಿದೆ ಅಂದರೆ, ಕಷ್ಟದ ಸಮಯದಲ್ಲೂ ಎಲ್ಲರೂ ನಮ್ಮನ್ನು ಕೈಬಿಟ್ಟಂತಹ ಪರಿಸ್ಥಿತಿಗಳಲ್ಲಿ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೀವ. ಅನೇಕ ಸಲ ನಮ್ಮ ಜೀವನದಲ್ಲಿ ನಾವು ಕಷ್ಟ ಬರುವಾಗ ಪ್ರಾರ್ಥನೆ ಮಾಡೋದನ್ನೇ ಬಿಟ್ಟು ಬಿಡ್ತೇವೆ, ಪ್ರಾರ್ಥನೆ ಮಾಡೋದಿಲ್ಲ, ದೇವರನ್ನ ಗುಣಗುಡ್ತೇವೆ ಮತ್ತು ಆತ್ಮಿಕ ಕಾರ್ಯಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ. ಎಲ್ಲರೂ ಕೈಬಿಟ್ಟಂಥ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಬರುವಾಗ, ನಮ್ಮ ಸುತ್ತಮುತ್ತ ಅವಮಾನಗಳು, ನಿಂದನೆಗಳು ಬಂದು ನಾವು ಒಂಟಿಗ ಆಗಿ ಇರುವಾಗ, ಒಬ್ಬೊಂಟಿಗರಾಗಿರುವಾಗ ನಾವು ಅನೇಕ ಸಲ ಪ್ರಾರ್ಥನೆಯನ್ನ ಮಾಡೋದಿಲ್ಲ. ನಾವು ಕುಗ್ಗಿ ಹೋಗ್ತೇವೆ. ಭಯಕ್ಕೆ, ಆತಂಕಕ್ಕೆ ನಮ್ಮ ಜೀವಿತದಲ್ಲಿ ಹೆಚ್ಚು ಸ್ಥಳವನ್ನು ಕೊಡುವಾಗ ಏನಾಗುತ್ತದೆ ಅಂದರೆ ನಮ್ಮ ಪರಿಸ್ಥಿತಿಗಳು ಬದಲಾಗೋದಿಲ್ಲ, ನಮ್ಮ ಜೀವಿತ ಇದ್ದಂತೆ ಇರುತ್ತದೆ ಮತ್ತು ನಾಶನವಾಗುತ್ತದೆ, ನಾಶನದ ದಾರಿಗೆ ಹೋಗುತ್ತೆ. ಆದ ಕಾರಣ ನಾವು ಎಲ್ಲ ಸಮಯದಲ್ಲೂ, ಕಷ್ಟ ಪರಿಸ್ಥಿತಿಯಲ್ಲೂ, ದುಃಖ ಪರಿಸ್ಥಿತಿಯಲ್ಲೂ, ಎಲ್ಲರೂ ಕೈಬಿಟ್ಟಂಥ ಸಮಯಗಳಲ್ಲೂ, ಅವಮಾನಗಳಲ್ಲಿಯೂ ಸಹ ನಾವೇನು ಮಾಡಬೇಕಂದ್ರೆ ದೇವರನ್ನ ಪ್ರಾರ್ಥಿಸಬೇಕು. ಇದಕ್ಕೆ ಉದಾಹರಣೆ ಯಾರಂದ್ರೆ, ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಅನೇಕ ವ್ಯಕ್ತಿಗಳನ್ನ ಜನರು ತಿರಸ್ಕಾರ ಮಾಡಿದ್ದಾರೆ, ಜನರು ಅವರನ್ನ ಕೈಬಿಟ್ಟಿದ್ದಾರೆ. ಆದರೂ ಸಹ ದೇವರು ಅವರನ್ನ ಎಲ್ಲರನ್ನ ಮೇಲೆತ್ತಿದ್ರು. ತಕ್ಕ ಸಮಯದಲ್ಲಿ ದೇವರು ಅವರೆಲ್ಲರನ್ನ ಮೇಲೆತ್ತಿದ್ರು. ನಾವು ಆದಿಕಾಂಡದಿಂದ ನಾವು ಪ್ರಕಟಣೆಯವರೆಗೂ ಕಾಣಬಹುದಾಗಿದೆ. ಆದರೆ ಲೋಕದಲ್ಲಿ ಈ ಲೋಕವು ಹೆಚ್ಚಾಗಿ ದ್ವೇಷಿಸುವಂಥದ್ದು, ತಿರಸ್ಕಾರ ಮಾಡಿರುವಂತಹ ವ್ಯಕ್ತಿ ಯಾರಂದ್ರೆ ನಾವು ನೀವು ಆರಾಧಿಸುವಂಥ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನನ್ನ ಈ ಭೂಮಿಯಲ್ಲಿ ಅನೇಕರು ತಿರಸ್ಕರಿಸಿದ್ರು, ಇಂದು ಕೂಡ ಅನೇಕರು ತಿರಸ್ಕರಿಸ್ತಾ ಇದ್ದಾರೆ. ಆದರೆ ನಾವು ನೆನೆಸ್ಕೊಳ್ತೇವೆ, ನಾವು ಮಾತ್ರ ಕೈ ಬಿಡಲ್ಪಟ್ಟಿದ್ದೇವೆ, ನಮಗ್ ಮಾತ್ರ ಕಷ್ಟ ಬಂದಿದೆ, ನಮಗ್ ಮಾತ್ರ ದುಃಖ ಬಂದಿದೆ ಅಂತ. ಆದರೆ ಯೇಸು ಕ್ರಿಸ್ತನು ಸಹ ಕಷ್ಟದಲ್ಲಿಯೂ ದುಃಖದಲ್ಲಿಯೂ ಅದೇ ಸ ರೀತಿಯಾಗಿ ಯಾವ ಜನಗಳು ಯೇಸು ಕ್ರಿಸ್ತನನ್ನ ಅಂಗೀಕರಿಸಿಕೊಂಡಿದ್ರೋ ಅದೇ ಜನಗಳು ಆತನನ್ನ ತಿರಸ್ಕರಿಸಿದ್ರು. ತಾನು ದೇವರಾಗಿದ್ರೂ ಸಹ ಇದನ್ನೆಲ್ಲ ಸ ತಾಳ್ಮೆಯಿಂದ ಸಹಿಸಿಕೊಂಡನು. ಆದರೆ ನಮ್ಮ ಜೀವಿತದಲ್ಲಿ ಈ ಕಷ್ಟ ನಷ್ಟ ಹೋರಾಟಗಳು ಬರುವಾಗ ನಾವೇನ್ ಮಾಡ್ತೇವೆ ಅಂದರೆ ತಾಳ್ಮೆನ ಕಳೆದುಕೊಂಡು ಪ್ರಾರ್ಥನೆಯನ್ನ ಮಾಡೋದನ್ನ ನಿಲ್ಲಿಸ್ತೇವೆ. ಆದರೆ ಯೇಸು ಸ್ವಾಮಿ ಎಲ್ಲಿಯೂ ಕೂಡ ಪ್ರಾರ್ಥನೆ ಮಾಡೋದನ್ನ ನಿಲ್ಲಿಸೋದಿಲ್ಲ. ರೋಗಿ ರೋಗ ಸ್ವಸ್ಥ ಮಾಡೋದನ್ನಾಗ್ಲಿ ಅಥವಾ ದೇವರು ಅದ್ಭುತ ಕಾರ್ಯಗಳನ್ನ ಮಾಡೋದಾಗ್ಲಿ, ತನ್ನ ಸೇವೆಯನ್ನ ಎಲ್ಲಿಯೂ ನಿಲ್ಲಿಸಲಿಲ್ಲ. ನಮ್ಮ ಜೀವನದಲ್ಲಿ ಏನಾದರೂ ಚಿಕ್ಕ ಪುಟ್ಟ ಕಷ್ಟಗಳು ಬಂದ್ರೆ ನಾವೇನ್ ಮಾಡ್ತೇವೆ? ನಮ್ಮ ಸೇವೆಗಳನ್ನ, ನಮ್ಮ ಕೆಲಸಗಳನ್ನ, ನಾವು ಮಾಡೋ ಪ್ರಾರ್ಥನೆಯನ್ನ, ನಾವು ಮಾಡ್ತಾ ಇರುವಂತಹ ಕಾರ್ಯಗಳನ್ನ ನಿಲ್ಲಿಸಿ ಬಿಡ್ತೇವೆ. ನಾವು ಸತ್ಯವೇದದಲ್ಲಿ ಒಬ್ಬ ವ್ಯಕ್ತಿಯನ್ನ ಕಾಣ್ತೇವೆ. ಆತನು ಯಾರಾಗಿದ್ದಾನೆ ಅಂದ್ರೆ ದಾನಿಯೇಲನು. ಈ ದಾನಿಯೇಲನು ಇದ್ದಂತಹ ಸ್ಥಳ ಯಾವುದಾಗಿದೆ ಅಂದ್ರೆ ಬೇರೆ ಪ್ರಾಂತ್ಯದಲ್ಲಿ ಆತನಿದ್ದಾನೆ. ಅವನು ಬೆಳೆದು ಬಂದ ರೀತಿಯೇ ಬೇರೆ, ಆದ್ರೆ ಹೀಗಿರುವ ವಿಚಾರ, ಆಚಾರಗಳು ಹಾಗೂ ಅವನ ನಂಬಿಕೆಗಳೆಲ್ಲ ಬೇರೆ ಇತ್ತು. ಅದರ ಮಧ್ಯದಲ್ಲೂ, ಅನೇಕ ಕಷ್ಟಗಳ ಮಧ್ಯದಲ್ಲೂ ಅವನಿಗೆ ತಂದೆ ತಾಯಿಯಲ್ಲಿ ಯಾರೂ ಇಲ್ಲ, ಅವನಿಗೆ ಬುದ್ಧಿ ಹೇಳಲಿಕ್ಕೆ ಯಾರೂ ಇಲ್ಲ, ಅವನಿಗೆ ಅವನನ್ನ ಎನ್ಕರೇಜ್ ಮಾಡಲಿಕ್ಕೆ ಯಾರೂ ಇಲ್ಲ. ಆದರೂ ಸಹ ದೇವರಿಗೆ ಆ ಕಷ್ಟದ ಸಮಯದಲ್ಲೂ, ಆ ಒಂದು ಅವನಿಗೆ ಯಾರೂ ಇಲ್ಲದ ಸಮಯದಲ್ಲೂ, ಎಲ್ಲರೂ ಕೈ ಬಿಡಲ್ಪಟ್ಟಂಥ ಸಮಯದಲ್ಲೂ ಅವನ ಜೊತೆ ಇದ್ದಂಥ ಉದ್ಯೋಗಸ್ಥರು ಕೂಡ ಅವನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ. ಯಾಕೆಂದ್ರೆ ದಾನಿಯೇಲನು ಎಲ್ಲಾದ್ರಲ್ಲೂ ಪರ್ಫೆಕ್ಟ್ ಆಗಿ ಡಿಸಿಪ್ಲಿನ್ಡ್ ಆಗಿರ್ತಾನೆ, ತಕ್ಕದಾಗಿ ಎಲ್ಲಾವುದು ಕೂಡ ನೀಟಾಗಿ ಮಾಡುವಂಥ ವ್ಯಕ್ತಿ ಆಗಿರ್ತಾನೆ. ಆದ ಕಾರಣ ಅವನ ಜೊತೆಯಲ್ಲಿ ಕೆಲಸ ಮಾಡೋರ್ಗೂ ಸಹ ಈ ದಾನಿಯೇಲನಂದ್ರೆ ಇಷ್ಟ ಇರಲಿಲ್ಲ. ಎಲ್ಲರೂ ಕೈ ಬಿಡಲ್ಪಟ್ಟಂಥ ಸಮಯದಲ್ಲಿ, ಕಷ್ಟ ಸಮಯದಲ್ಲೂ ಕೂಡ ದಾನಿಯೇಲನು ಮೂರಾವರ್ತಿ ಪ್ರಾರ್ಥನೆಯನ್ನ ಮಾಡುವುದನ್ನು ನಿಲ್ಲಿಸಲಿಲ್ಲ. ಅವನು ಎಂಥ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದ್ರೆ, ರಾಜನು ಆಜ್ಞೆನ ಹೊರಡಿಸಿರ್ತಾನೆ, ನೀವು ನಾನಲ್ಲದೆ ಬೇರೆ ಯಾವ ದೇವರಿಗೂ ನೀವು ಪ್ರಾರ್ಥನೆನ ಮಾಡಬಾರ್ದು ಅಂತ. ಅಂತಹ ಸಮಯದಲ್ಲೇ ದಾನಿಯೇಲನು ಮೂರಾವರ್ತಿ ಪ್ರಾರ್ಥನೆನ ಮಾಡ್ತಾನೆ. ಅವನು ಕನ್ಸಿಸ್ಟೆನ್ಸ್ ಆಗಿ ಮಾಡಿಕೊಂಡು ಬಂದಿದ್ದು ಅವನು ಯಾವತ್ತೂ ನಿಲ್ಲಿಸಿಲ್ಲ. ಯಾರಿಗೋ ಎದುರುಕೊಂಡು ಅಥವಾ ಯಾವುದೋ ಒಂದು ಸಮಸ್ಯೆ ಬಂತು ಅಂತ, ಯಾವುದೋ ಒಂದು ಕಷ್ಟ ಬಂತು ಅಂತ ರಾಜನನ್ನ ಎದುರಿಸೋದು ಅಂದ್ರೆ ಅಷ್ಟು ಸುಲಭದ ಸಂಗತಿಯಲ್ಲ. ನಾವು ಓದ್ತೇವೆ, ದಾನಿಯೇಲನು ಏನ್ ಮಾಡ್ತಾನೆ, ಮೂರಾವರ್ತಿ ಪ್ರಾರ್ಥನೆ ಮಾಡ್ತಾನೆ. ಆದ್ರೆ ಅದನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವಾಗ ಇದೆಯಲ್ಲ, ಅದು ಎಷ್ಟು ಕಷ್ಟಕರವಾದದ್ದು. ಅವನು ಎಷ್ಟು ಕಷ್ಟದ ಮಧ್ಯದಲ್ಲಿ ಅದು ಹೋದ್ರೂ ಸಹ ದೇವರಿಗೆ ಮೆಚ್ಚುಗೆ ಉಳ್ಳ ಜೀವಿತವನ್ನ ಅವನು ತನ್ನ ಜೀವಿತವನ್ನ ಅಶುದ್ಧ ಮಾಡ್ಕೊಳ್ಳಿಲ್ಲ, ತನ್ನ ದೇಹವನ್ನ ಅಶುದ್ಧ ಮಾಡ್ಕೊಳ್ಳಿಲ್ಲ ಮತ್ತು ಅವನ ಪ್ರಾರ್ಥನೆಯ ಜೀವಿತವನ್ನ ಅವನು ನಿಲ್ಲಿಸ್ಲಿಲ್ಲ. ಕಷ್ಟ ಬಂದ್ರು, ದುಃಖ ಬಂದ್ರು, ಅನೇಕ ಸಮಾಜದ ವಿರುದ್ಧ ಬಂದ್ರೂ ಸಹ ಅವನು ನಿಲ್ಲಿಸದೆ ಪ್ರಾರ್ಥನೆಯನ್ನ ಮಾಡುತ್ತಿದ್ದನು. ನಾವು ಹೀಗೇಗಿದ್ದೇವೆ? ಕಷ್ಟ ಬಂದ್ರೆ ನಾವು ಪ್ರಾರ್ಥನೆ ಮಾಡ್ತೀವ? ಈಗ ನೀವು ಪ್ರಾರ್ಥನೆ ಮಾಡ್ತಾ ಇರುವಂತ ವಿಷಯ ನೆರವೇರ್ಲಿಲ್ಲ ಅಂದ್ರೆ ನೀವು ಮತ್ತೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀರಾ? ಒಮ್ಮೆ ಪ್ರಶ್ನೆ ಮಾಡ್ಕೊಳ್ಳಿ ನಿಮ್ಮನ್ನ ನೀವು. ನಮ್ಮನ್ನ ಎಲ್ಲರೂ ಕೈ ಬಿಟ್ರು, ನಮ್ ಜೊತೆ ಈಗ ಯಾರೂ ಇಲ್ಲ ಅನ್ನುವ ಸಮಯದಲ್ಲಿ, ನೀವು ಒಬ್ಬೊಂಟಿಗರಾಗಿರುವ ಸಮಯದಲ್ಲಿ ನೀವು ಪ್ರಾರ್ಥನೆ ಮಾಡ್ತೀರಾ? ಒಮ್ಮೆ ಯೋಚನೆ ಮಾಡಿ.
ಅಪೊಸ್ತಲ ಕೃತ್ಯಗಳಲ್ಲಿ ನಾವು ಕಾಣ್ತೇವೆ, ಪೌಲ ಸೀಲರು ಎಂತಹ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ ಅಂದ್ರೆ ಸೆರೆಮನೆಯಲ್ಲಿರ್ತಾರೆ. ಸೆರೆಮನೆಯಲ್ಲಿ ಅವರ ದೇಹವೆಲ್ಲ, ನಾನು ಇದನ್ನು ಅನೇಕ ಸಲ ನಿಮ್ಮ ಬಳಿ ಹಂಚಿಕೊಂಡಿದ್ದೇನೆ, ಸೆರೆಮನೆಯಲ್ಲಿರ್ತಾರೆ ಮತ್ತು ಅವರ ಕೈಯಲ್ಲೆಲ್ಲ ಗಾಯ, ಅವರ ದೇಹವೆಲ್ಲ ಗಾಯ ಆಗಿರುತ್ತೆ. ಅಂಥ ಸಮಯದಲ್ಲೂ ಅವರು ಪ್ರಾರ್ಥನೆನ ಮಾಡ್ತಾ ಇದ್ದಾರೆ. ನಾವಿವತ್ತು ಪ್ರಾರ್ಥನೆ ಮಾಡಿ ಅಂದರೆ ನನಗೆ ಟೈಮ್ ಇಲ್ಲ, ನನಗೆ ಹೇಗೆ ಪ್ರಾರ್ಥನೆ ಮಾಡಬೇಕಂತ ಗೊತ್ತಿಲ್ಲ. ಹೀಗೆ ಅನೇಕರು ಅನೇಕ ಎಕ್ಸ್ಕ್ಯೂಸ್ಗಳನ್ನು ಹೇಳ್ತಿರ್ತಾರೆ, ನನಗೆ ಪ್ರಾರ್ಥನೆ ಮಾಡೋಕ್ಕೆ ಗೊತ್ತಿಲ್ಲ, ಹೇಗೆ ಪ್ರಾರ್ಥನೆ ಸ್ಟಾರ್ಟ್ ಮಾಡಬೇಕಂತ ಗೊತ್ತಿಲ್ಲ. ನೀನು ಒಂದು ವ್ಯಾಕರಣವನ್ನು ಉಪಯೋಗಿಸಿ ಪ್ರಾರ್ಥನೆ ಮಾಡುವಂಥ ದೇವರು ಎಲ್ಲೂ ಹೇಳಿಲ್ಲ. ನೀನು ನಿನ್ನ ಪ್ರೀತಿ ಪಾತ್ರರ ಹತ್ರ ಹೇಗೆ ಮಾತನಾಡ್ತೀಯೋ ಅದೇ ರೀತಿ ನೀನು ಪ್ರಾರ್ಥನೆಯನ್ನ ಮಾಡಬಹುದು. ಇನ್ನೂ ಅನೇಕರು ಹೇಳ್ತಾರೆ, ನನಗೆ ಟೈಮೇ ಸಿಗೋದಿಲ್ಲ. ನಿನಗೆ ಬೇರೆ ಎಲ್ಲ ಮಾಡಲಿಕ್ಕೆ ಟೈಮ್ ಸಿಗುತ್ತೆ. ಅನೇಕ ಸಲ ನೀವು ಇನ್ನೂ ಹೇಳ್ಬೋದು, ನಾವು ಬೆಳಗಿಂದ ಸಂಜೆವರೆಗೂ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ, ನಮಗೆ ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಟಯರ್ಡ್ ಆಗುತ್ತೆ, ಸುಸ್ತಾಗತ್ತೆ, ನಮಗೆ ಮಾಡ್ಲಿಕ್ಕಾಗಲ್ಲ, ಅನಾರೋಗ್ಯ ಸಮಸ್ಯೆ ಇದೆ, ಹೀಗೆ ಅನೇಕ ನೆಪಗಳನ್ನು ನೀವು ಕೊಡ್ಬೋದು. ಆದರೆ ಇಲ್ಲಿ ಪೌಲ ಸೀಲರ ಪರಿಸ್ಥಿತಿಯನ್ನು ಒಮ್ಮೆ ಯೋಚನೆ ಮಾಡಿ. ದಯಮಾಡಿ ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯರೇ, ನನ್ನ ವಾಕ್ಯವನ್ನು ಓದ್ತೇನೆ, ನೀವು ನಾನು ಬರೀ ಅಪೊಸ್ತಲ ಕೃತ್ಯ ಹದಿನಾರು ಇಪ್ಪತ್ತೈದನೇ ವಚನ ಓದ್ತೇನೆ, ನೀವು ಆ ಹದಿನಾರನೇ ಅಧ್ಯಾಯ ಪೂರ್ತಿ ಓದ್ರಿ, ಅವಾಗ ಅವರ ಪರಿಸ್ಥಿತಿ ಹೇಗಿದೆ ಅಂತ ನಿಮಗೆ ಫುಲ್ ನಿಮಗೆ ಗೊತ್ತಾಗುತ್ತೆ. ಅದನ್ನು ನೀವು ಯೋಚನೆ ಮಾಡಿ. ಅಂಥ ಸಮಯದಲ್ಲಿ ಹೇಗೆ ಅವ್ರು ಪ್ರಾರ್ಥನೆ ಮಾಡ್ತಾ ಇದ್ರು. ನಮಗೆ ಈಗ ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುವಾಗ, ಚಿಕ್ಕ ಪುಟ್ಟ ತೊಂದರೆಗಳಾಗುವಾಗ ನಾವು ತುಂಬಾ ನೆಪಗಳನ್ನು ಹೇಳ್ತೇವೆ ದೇವರಿಗೆ. ಅಪೊಸ್ತಲ ಕೃತ್ಯ ಹದಿನಾರನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ, ಮಧ್ಯರಾತ್ರಿಯಲ್ಲಿ ಪೌಲಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಸೆರೆಮನೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಇಲ್ಲೋಡಿ, ಅವರು ಎಲ್ಲಿದ್ದಾರೆ? ಸೆರೆಮನೆಯಲ್ಲಿದ್ದಾರೆ. ಅವರ ಕೈಕಾಲುಗಳಿಗೆ ಕೋಳ ಹಾಕಿ ಇಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವರಿಗೆ ಚೆನ್ನಾಗಿ ಹೊಡೆದಿದ್ದಾರೆ. ಅದೇ ಮೇಲಿನ ನೀವು ವಚನವನ್ನ ಓದುವುದಾದ್ರೆ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಲ್ಲಿ ಏನಾಗುತ್ತೆ ಅಂದ್ರೆ, ಅವರು ಚೆನ್ನಾಗಿ ಒಡೆದವರಿಗೆ ಗಾಯ ಆಗಿದೆ. ಅಂತಹ ಸಮಯದಲ್ಲೂ ಸಹ ಅವರು ಪ್ರಾರ್ಥನೆನ ಮಾಡ್ತಾ ಇದ್ದಾರೆ. ಹೇಗೆ ಅವರ ನಂಬಿಕೆ, ಅವರು ದೇವರಿಗಾಗಿ ಕೊಟ್ಟಂತಹ ಡೆಡಿಕೇಶನ್, ಅವರಲ್ಲಿದ್ದಂಥ ಆಸಕ್ತಿ, ದೇವರ ಮೇಲಿದ್ದಂಥ ಪ್ರೀತಿ ಇಂದು ನಮ್ಮ ಮನಸ್ಸಿನಲ್ಲೂ ಇರಬೇಕು. ಏನೇ ಈ ವರ್ಷದಲ್ಲಿ ಏನೇ ಕಷ್ಟ ಬರಲಿ, ಈ ಹೊಸ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೇವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಯಾವುದೇ ಕಷ್ಟ ಬರಲಿ, ಏನೇ ಹೋರಾಟ ಬರಲಿ, ನಮ್ಮ ಜೀವಿತದಲ್ಲಿ ಎಲ್ಲವೂ ಹೋದ್ರೂ ಸಹ ನಾವು ಏನ್ ಮಾಡ್ಬೇಕು? ದೇವರಿಗೆ ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ದೇವರ ಜೊತೆ ಅನ್ಯೂನತೆಯನ್ನ ಇಟ್ಟುಕೊಳ್ಬೇಕು. ನಮ್ಮ ಜೊತೆ ಯಾರು ಇರ್ಲಿ ಬಿಡ್ಲಿ, ನಾವು ದೇವರೊಟ್ಟಿಗೆ ಪ್ರಾರ್ಥನೆ ಮಾಡಬೇಕು. ನಮ್ಮ ಕೆಲಸ ಇರ್ಲಿ ಇಲ್ಲದೇ ಇರ್ಲಿ, ಈ ಮನಸ್ಥಿತಿ ನಮ್ಮಲ್ಲಿ ಇದೆಯಾ? ಇಂಥ ಒಂದು ಗುಣ ನಮ್ಮಲ್ಲಿ ಇದೆಯಾ? ಇಂಥ ಒಂದು ನಂಬಿಕೆ ನಮ್ಮಲ್ಲಿ ಇದೆಯಾ?
ನೋಡಿ, ಈ ನಾವು ಬದುಕೋದು ಇಲ್ಲಿ ಸ್ವಲ್ಪ ದಿನ ಮಾತ್ರ. ಈ ಸ್ವಲ್ಪ ದಿನದಲ್ಲಿ ನಮ್ಮ ಜೀವನದಲ್ಲಿ ಬರೀ ಕಷ್ಟ, ದುಃಖ, ಕಣ್ಣೀರುಗಳೇ ಇಲ್ಲಿ. ಯಾಕೆಂದ್ರೆ ನಾವಿರುವುದು ಭೂಮಿ ಮೇಲೆ. ಈ ಭೂಮಿ ಮೇಲೆ ಒಬ್ಬನಿಗೆ ಹಣ ಸಮಸ್ಯೆ ಇದ್ರೆ ಇನ್ನೊಬ್ಬನಿಗೆ ಮಾನಸಿಕವಾಗಿ ಸಮಸ್ಯೆ, ಇನ್ನೊಬ್ಬನಿಗೆ ಅನಾರೋಗ್ಯ ಸಮಸ್ಯೆ, ಇನ್ನೊಬ್ಬರಿಗೆ ಇನ್ನೊಂದು ತರದ ಸಮಸ್ಯೆ, ಕುಟುಂಬದಲ್ಲಿ ಸಮಸ್ಯೆ. ಸಮಸ್ಯೆ ಅನ್ನೋದು ಈ ಭೂಮಿಯಲ್ಲಿ ನೆವರ್ ಎಂಡಿಂಗ್. ಆದರೆ ಈ ಸಮಸ್ಯೆಗಳ ಮಧ್ಯದಲ್ಲೂ ನಾವು ನಿರೀಕ್ಷೆ ಉಳ್ಳವರಾಗಿ ಜೀವಿಸ್ಬೇಕಂದ್ರೆ ನಮಗೆ ಯೇಸು ಸ್ವಾಮಿಯ ಸಹಾಯ ಬೇಕು. ಆತನು ನಮ್ಮ ಜೀವಿತದಲ್ಲಿ ಇರಬೇಕು. ಯಾಕೆಂದ್ರೆ ಆತನೇ ಮಾರ್ಗ, ಸತ್ಯ, ಜೀವವುಳ್ಳ ದೇವರಾಗಿದ್ದಾನೆ. ಪ್ರಕಟಣೆಯನ್ನು ಬರೆದಂತಹ ಯೋಹಾನನು, ಯೇಸುಸ್ವಾಮಿಯ ಶಿಷ್ಯನಾದ ಯೋಹಾನನು ಪದ್ಮೋಸ್ ದ್ವೀಪದಲ್ಲಿದ್ದಾನೆ. ಆ ದ್ವೀಪ ಯಾವುದಂದ್ರೆ, ಆ ದ್ವೀಪದಲ್ಲಿ ಯಾಕೆ ಅಲ್ಲಿ ಹೋಗಿದ್ದಾನೆ ಅಂದ್ರೆ, ಅವನನ್ನ ಸುವಾರ್ತೆಯ ನಿಮಿತ್ತ ಆ ಅವನನ್ನ ಕರೆದುಕೊಂಡು ಹೋಗಿ, ದ್ವೀಪಗಳಲ್ಲಿ ಯಾರೂ ಇರೋದಿಲ್ಲ, ಅದು ನಿರ್ಜನ ಪ್ರದೇಶವಾಗಿರುತ್ತೆ. ಆ ಪ್ರದೇಶದಲ್ಲಿ ಸ್ನಾನಿಕನಾದ ಯೋಹಾನನನ್ನ ಇಟ್ಟಿರ್ತಾರೆ. ಅಂದ್ರೆ ಆ ಸ್ನಾನಿಕನಾದ ಯೋಹಾನನು ತುಂಬಾ ವಯಸ್ಸಾಗಿರುತ್ತೆ ಆ ಸಮಯದಲ್ಲಿ. ಅಂತಹ ಸಮಯದಲ್ಲೂ ಕೂಡ ದೇವರು ಅವನಿಗೆ ದರ್ಶನವನ್ನ ಕೊಡ್ತಾ ಇದ್ದಾರೆ, ಪ್ರಕಟಣೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ದೇವರೊಟ್ಟಿಗೆ ಅವನ ಸಂಬಂಧ ಎಂಥದ್ದಾಗಿರ್ ಇರಬಹುದು. ನಾವ್ ಹೇಳ್ತೇವೆ, ದೇವರೇ ನನಗೆ ಈ ಒಂದು ಸಮಸ್ಯೆ ಇದೆ, ಈ ಒಂದು ಕಾರಣ ಇದೆ, ಅದಕ್ಕೆ ನನಗೆ ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ನನಗೆ ಸಮಯ ಸಿಗ್ತಾ ಇಲ್ಲ, ನನ್ನ ಸಾಲ ತೀರ್ಲಿ, ನನ್ನ ಕಷ್ಟಗಳು ತೀರ್ಲಿ, ನಾನು ಚೆನ್ನಾಗಿ ಪ್ರೇಯರ್ ಮಾಡ್ತೇನೆ, ನನ್ಗೊಳ್ಳೆ ಆರೋಗ್ಯ ಕೊಡು, ನಾನು ಚೆನ್ನಾಗಿ ಪ್ರೇಯರ್ ಮಾಡ್ತೇನೆ. ಹೀಗೆ ದೇವ್ರ ಮುಂದೆ ಕಂಡೀಷನ್ಸ್ಗಳನ್ನು ಹಾಕ್ತೇವೆ. ಆದರೆ ಇವರು ನೋಡಿ, ಇವನ ಜೀವನ ಚರಿತ್ರೆನ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಇನ್ನೂ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೇನೆ. ಈಗ ನಾನು ವಿಡಿಯೋದಲ್ಲಿ ಶಾರ್ಟ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈತನು ಯೇಸು ಸ್ವಾಮಿಯ ಶಿಷ್ಯನಾಗಿರ್ತಾನೆ ಮತ್ತು ಇವನು ಸುವಾರ್ತೆ ನಿಮಿತ್ತವಾಗಿ ಇವನನ್ನ ಸೆರೆಮನೆಯಲ್ಲಿ ರೋಮನ್ ಚಕ್ರವರ್ತಿಗಳು ಇಟ್ಟಿರ್ತಾರೆ. ಇವನು ಜೀವಂತವಾಗಿರುವಾಗಲೇ ಅನೇಕ ಸಮಸ್ಯೆಗಳು, ಅನೇಕ ಕಷ್ಟಗಳನ್ನ, ಚಿತ್ರಹಿಂಸೆನ ಕೊಟ್ಟಿರ್ತಾರೆ. ಅದಾಗಿಯೂ ಸಹ ಇವನು ದೇವರಿಗಾಗಿ ಯಥಾರ್ಥವಾಗಿ ನಿಂತುಕೊಳ್ತಾನೆ. ಅದೇ ರೀತಿ ನಾವು ಕೂಡ ಇವರಷ್ಟು ಕಷ್ಟ ನಮ್ಮ ಜೀವನದಲ್ಲಿ ಯಾವತ್ತೂ ಬಂದಿಲ್ಲ, ಇವರಷ್ಟು ಈ ಭಕ್ತರಷ್ಟು ಕಷ್ಟಗಳನ್ನು ನಾವು ಅನುಭವಿಸೇ ಇಲ್ಲ. ಆದರೆ ನಾವೇನ್ ಮಾಡ್ತೇವೆ, ನಮಗೆ ಬಂದಂಥ ಸಮಸ್ಯೆಗಳೇ ಬೆಟ್ಟದಷ್ಟು, ನಮಗೆ ಬಂದಂಥ ಸಮಸ್ಯೆ, ನಾವು ಹಾದು ಹೋಗ್ತಾ ಇರುವ ಸಮಸ್ಯೆಯಲ್ಲಿ ಈ ಭೂಮಿಯಲ್ಲಿ ಯಾರಿಗೂ ಬಂದಿಲ್ಲ ಅಂತ ನಾವು ನೆನೆಸ್ಕೊಳ್ತೇವೆ. ಆದರೆ ಇವರ ಹಾಗೆ ನಾವು ಸಹ ನಂಬಿಕೆಯಲ್ಲಿಯೂ ಪ್ರಾರ್ಥನೆಯಲ್ಲಿಯೂ ದೃಢವಾಗಿರ್ಬೇಕು. ದೃಢವಾಗಿ ಇರುವಾಗ ನೋಡಿ, ಹಾಗಾರಳು ಇಷ್ಮಾಯೇಲನನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಅವಳು ದಾಸಿ ಆಗಿರುವಂತವಳು, ಅವಳು ಸಾರಳಿಂದ ಓಡಿ ಹೋಗ್ತಾ ಇದ್ದಾಳೆ. ಅವಳು ಓಡಿ ಹೋಗುವುದನ್ನ ದೇವರು ನೋಡಿ ಅವಳನ್ನ ಆಶೀರ್ವದಿಸಿ ಅವಳನ್ನ ಕಂಡಂತಹ ದೇವರಾಗಿದ್ದಾರೆ. ಅವಳನ್ನ ನೋಡಿದ ಅದೇ ದೇವರು, ಅದಕ್ಕೆ ಅವಳು ಒಂದು ಹೆಸರಿಡ್ತಾಳೆ, ನನ್ನ ದೇವರು ನನ್ನನ್ನು ನೋಡುವಾತನಾಗಿದ್ದಾನೆ. ಆದಿಕಾಂಡ ಹದಿನಾರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೂ ನೋಡಿದ್ದೇನಲ್ಲ.
ಅಂದುಕೊಂಡು ನನ್ನ ಸಂಗಡ ಮಾತನಾಡಿದ ಯೆಹೋವನಿಗೆ ಎಲ್ಲವನ್ನೂ ನೋಡುವ ದೇವರೆಂದು ಹೆಸರಿಟ್ಟಳು. ಇಂದು ನಿನ್ನ ಕಷ್ಟ, ನಿನ್ನ ಸಂಕಟ, ನಿನ್ನ ದುಃಖ, ನಿನ್ನ ಕೈ ಬಿಡಲ್ಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು, ನೀನು ಕೈ ಬಿಡಲ್ಪಟ್ಟಂತಹ ಪರಿಸ್ಥಿತಿಗಳಾಗಿರ್ಬೋದು, ಎಲ್ಲವನ್ನ ನೋಡುವ ದೇವರಿದ್ದಾನೆ. ನೀನೇನು ಮಾಡ್ಬೇಕಂದ್ರೆ ಪ್ರಾರ್ಥನೆ ಮಾಡಬೇಕು, ನಂಬಿಕೆಯನ್ನ ಇಟ್ಟುಕೊಳ್ಬೇಕು. ಈ ಹೊಸ ವರ್ಷದಲ್ಲಿ ನೀನು ಒಂದು ತೀರ್ಮಾನವನ್ನು ತೆಗೆದುಕೋ, ದೇವರೇ ನಾನು ನನ್ನ ಜೀವಿತದಲ್ಲಿ ಕಷ್ಟ ಇರಲಿ, ಸಂತೋಷ ಇರಲಿ, ದುಃಖ ಇರಲಿ, ಎಲ್ಲ ಸಮಯದಲ್ಲೂ ನಾನು ಪ್ರಾರ್ಥನೆ ಮಾಡ್ತೇನೆ. ನಿಮ್ಮಲ್ಲಿ ಯಾರಾದರೂ ಬಾಧೆ ಪಡುವವನಿದ್ದಾನೋ ಅವನು ದೇವರನ್ನ ಪ್ರಾರ್ಥಿಸಲಿ, ಸಂತೋಷ ಪಡುವವನಿದ್ದಾನೋ ಅವನು ದೇವರನ್ನ ಸ್ತುತಿಸಲಿ, ಅವನು ಪ್ರಾರ್ಥನೆ ಮಾಡಲಿ ಅಂತ ವಾಕ್ಯ ಹೇಳುತ್ತೆ. ಹಾಗಿರುವ ಸಮಯದಲ್ಲಿ ನಾವು ಎಲ್ಲ ಒಂದು ಕಷ್ಟದಲ್ಲೂ ದುಃಖದಲ್ಲೂ ವೇದನೆಯಲ್ಲೂ ನಮಗೇನೇ ಬರಲಿ, ದೇವ್ರ ಈ ವರ್ಷದಲ್ಲಿ ನಮಗೆ ಯಾವುದೇ ಶೋಧನೆ, ಕಷ್ಟ, ಪರಿಹಾಸ್ಯ, ಅಪಮಾನ ಬಂದರೂ ಸಹ ನಾನು ದೇವರಿಗಾಗಿ ನಿಲ್ತೇನೆ ಅನ್ನೋ ಒಂದು ತೀರ್ಮಾನವನ್ನು ನೀವು ತೆಗೆದುಕೊಳ್ಳಿ. ಆಗ ನೋಡಿ ನಿಮ್ಮ ಜೀವಿತ ಬದಲಾಗುತ್ತೆ. ಇಲ್ಲವಾದರೆ ಇದೇ ಸಂಕಟ, ಇದೇ ಪರಿಸ್ಥಿತಿ, ದೇವರ ಹತ್ರ ಕಷ್ಟ ಬಂದಾಗ ಪ್ರಾರ್ಥನೆ ಮಾಡೋದು, ಆ ಪ್ರಾರ್ಥನೆಗೆ ಉತ್ತರ ಸಿಗದೇ ಇದ್ದಾಗ ದೇವರನ್ನ ಗುಣುಗುಟ್ಟೋದು, ಇದೇ ನಿಮ್ಮ ಜೀವಿತವಾಗುತ್ತೆ. ಆದ ಕಾರಣ ಈ ವಾಕ್ಯದ ಮೂಲಕ ನಿಮ್ಮನ್ನ ನೀವು ಸರಿಪಡಿಸಿಕೊಳ್ಳಿ ಅಂತ ಕೇಳ್ಕೊಳ್ತಾ ಚಿಕ್ಕ ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ವಾಕ್ಯವು ಕೇಳಿದ ಪ್ರಕಾರ ಎಲ್ಲಾ ಸಮಯದಲ್ಲೂ ಭಕ್ತರು ದೇವರೇ ನಿನಗಾಗಿ ಜೀವಿಸಿದ ಹಾಗೆ ನಮ್ಮಲ್ಲಿಯೂ ಕೂಡ ಪ್ರಾರ್ಥನಾ ಆತ್ಮನನ್ನ ಒಬ್ಬೊಬ್ಬರಲ್ಲಿ ಸುರಿಸಬೇಕಾಗಿ ನಾವು ಕೇಳ್ಕೊಳ್ತೇವೆ. ದೇವರೇ, ಕಷ್ಟದಲ್ಲಿಯೂ ಕಣ್ಣೀರಿನಲ್ಲಿಯೂ ಎಲ್ಲರೂ ಕೈ ಬಿಡಲ್ಪಟ್ಟಂತ ಪರಿಸ್ಥಿತಿಗಳಲ್ಲಿ ನಾವು ನಿಮಗಾಗಿ ನಂಬಿಕೆ ಉಳ್ಳಂತ ಜೀವಿತವನ್ನ ನಡೆಸಲಿಕ್ಕೆ ನಮಗೆ ಸಹಾಯ ಮಾಡು, ನಮಗೆ ಕೃಪೆನ ಅನುಗ್ರಹಿಸು. ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯನ್ನ ನೀನು ಮುಟ್ಟಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಅವರ ಜೀವಿತವನ್ನ ಬದಲಾಯಿಸು, ಅವರಿಗೆ ದೇವರೇ ಒಳ್ಳೆ ಆರೋಗ್ಯ ಕೊಡು. ದೇವರೇ, ಕಷ್ಟದಲ್ಲಿಯೂ ದುಃಖದಲ್ಲಿಯೂ ಹೋರಾಟದಲ್ಲಿಯೂ ಪ್ರಯಾಸಗಳಲ್ಲಿಯೂ ಪ್ರಾರ್ಥಿಸುವಂತ ವ್ಯಕ್ತಿಗಳಾಗಿ ಅವರನ್ನ ಮಾರ್ಪಡಿಸು. ಹೌದು, ಪೌಲ ಸೀಲರು ಸೆರೆಮನೆಯಲ್ಲಿ ಇದ್ದಾಗ್ಯೂ ಸಹ ಅವರು ನಿನ್ನನ್ನು ಕೊಂಡಾಡಿದರು, ಅವರು ನಿನ್ನನ್ನು ಪ್ರಾರ್ಥಿಸಿದರು. ಅಂತಹ ಮನಸ್ಥಿತಿ ನಮಗೂ ಕೊಡುವಪ್ಪ. ಕಷ್ಟದಲ್ಲಿಯೂ ದುಃಖದಲ್ಲಿಯೂ ಎಂತಹ ಸಮಸ್ಯೆ ಬರುವಾಗಲೂ ಪ್ರಾರ್ಥಿಸಬೇಕು. ನಿನ್ನ ವಿಷಯದಲ್ಲಿ ದೇವರ ನಂಬಿಕೆ ಉಳ್ಳವರಾಗಿ ಜೀವಿಸಬೇಕು. ನಿನಗಾಗಿ ಜೀವಿಸುವಂತಹ ದೇವರೇ ಆತ್ಮನ ನಮಗೆ ಅನುಗ್ರಹಿಸಬೇಕಾಗಿ ಕೇಳ್ಕೊಳ್ತೇನೆ. ಎಲ್ಲ ನಿಮ್ಮ ಕರಕೊಪ್ಪಿಸಿಕೊಡ್ತೇನೆ ರಾಜ. ಎಲ್ಲವನ್ನ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.